ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಚಾಮರಾಜನಗರ ಜಿಲ್ಲೆಯಿರೋ ಫೇಮಸ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವುದೇ ಟೆಂಪಲ್, ಎಲ್ಲಿದೆ, ಹೆಂಗಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವಿವತ್ತು ಚಾಮರಾಜನಗರದ ಹನೂರು ತಾಲೂಕಿನಲ್ಲಿರೋ ಪ್ರಸಿದ್ಧ ಪವಾಡ ಯಾತ್ರಾ ಸ್ಥಳವಾದ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ತಾಳಬೆಟ್ಟ ಪಾಯಿಂಟು. ಇದು ಮಲೆ ಮಹದೇಶ್ವರ ಬೆಟ್ಟದ ಬೇಸ್ ಪಾಯಿಂಟ್ ಆಗಿದೆ. ಈ ಬೆಟ್ಟದ ದಾರಿ ಫುಲ್ ಕರ್ವಿಂಗಿಂದ ಕೂಡಿದ್ದು ಆಲ್ಮೋಸ್ಟ್ ಹದಿನೆಂಟು ಹೇರ್ ಪಿನ್ ಕರ್ವ್ ಇದ್ದು ಡ್ರೈವ್ ಮಾಡಬೇಕಿದ್ರೆ ಮಾತ್ರ ಫುಲ್ ಕೇರ್ಫುಲ್ ಆಗಿ ಇರಬೇಕು. ನೋಡಿ, ಈ ಮ್ಯಾಪಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಇದೆ ರೋಡು. ಇನ್ನು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಸ್ವಲ್ಪ ನೋಡೋದಾದರೆ, ಈ ದೇವಸ್ಥಾನ ಸುಮಾರು ಆರುನೂರು ವರ್ಷ ಹಳೆ ದೇವಸ್ಥಾನ. ಸುಮಾರು ಹದಿನೈದನೇ ಶತಮಾನದಲ್ಲಿ ಮಹದೇಶ್ವರರು ಇಲ್ಲಿ ಬಂದು ತಪಸ್ಸನ್ನ ಮಾಡಿ ಅವರ ದಿವ್ಯಶಕ್ತಿಯಿಂದ ಹಲವಾರು ದುಷ್ಟಶಕ್ತಿಗಳನ್ನು ಸಂಹಾರ ಮಾಡಿ ಹಲವಾರು ಪವಾಡಗಳ ಮೂಲಕ ಜನರನ್ನು ರಕ್ಷಣೆ ಮಾಡಿದ್ರಂತೆ. ಎಪ್ಪತ್ತೇಳು ಮಲೆಗಳಲ್ಲಿ ಇವರು ಸಂಚರಿಸಿ ಏಳು ಮಲೆಗಳ ಮಧ್ಯೆ ಬಂದು ನೆಲೆ ನಿಲ್ತಾರೆ. ಸಾಕ್ಷಾತ್ ಪರಶಿವನೇ mahadeshwara ರೂಪದಲ್ಲಿ ಬಂದು ಜನರ ಉದ್ಧಾರ ಮಾಡಿ ಕೊನೆಯಲ್ಲಿ ಸ್ವಯಂಭೂ ಆಗಿ ಈ ಕ್ಷೇತ್ರದಲ್ಲಿ ನೆಲೆಗೊಳ್ತಾರೆ ಎಂಬ ಪ್ರತೀತಿ ಈ ದೇವಸ್ಥಾನಕ್ಕೆ ಇದೆ. ಈ ದೇವಸ್ಥಾನಕ್ಕೆ ಕೇವಲ ಕರ್ನಾಟಕದಿಂದ ಮಾತ್ರ ಅಲ್ಲದೆ ತಮಿಳುನಾಡು, ಕೇರಳದಿಂದಲೂ ನೂರಾರು ಭಕ್ತರು ಬಂದು ಮಾದಪ್ಪನ ದರ್ಶನ ಪಡೀತಾರೆ. ದೇವಸ್ಥಾನದ ಕಮಿಟಿ ಇದೆ ಹಲವಾರು ನಿವಾಸಗಳಲ್ಲಿ ನಾವು ಉಳ್ಕೊಳ್ಬೋದು. ಕೇವಲ ಮುನ್ನೂರು ರೂಪಾಯಿಂದ ರೂಮ್ಗಳು ಸ್ಟಾರ್ಟ್ ಆಗುತ್ತೆ. ಎ ಸಿ ರೂಮ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸ್ಯಾಟರ್ಡೆ ಅಥವಾ ಸಂಡೇ ಅಥವಾ ಕೆಲವು ವಿಶೇಷ ದಿನಗಳಲ್ಲಿ ಇಲ್ಲಿ ಸ್ಟೇ ಆಗ್ತೀರಾ ಅಂದರೆ ಮೊದಲೇ ರೂಮ್ನ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಬರೋದು ಒಳ್ಳೆಯದು. M M hills reservation dot ಕಾಮ್ಗೆ ಹೋದರೆ ಆನ್ಲೈನಲ್ಲಿ ರೂಮ್ಗಳನ್ನು ಬುಕ್ ಮಾಡಬಹುದು. ಇನ್ಫಾರ್ಮೇಷನ್ ಸೆಂಟರಲ್ಲಿ ನಿಮ್ಮ ರಿಸರ್ವೇಷನ್ನ ತೋರಿಸಿ ಸೆಕ್ಯೂರಿಟಿ ಡಿಪಾಸಿಟ್ ಪೇ ಮಾಡಿದರೆ ರೂಮ್ನ ಕೊಡ್ತಾರೆ. ರೂಮ್ ಖಾಲಿ ಮಾಡುವಾಗ ಸೆಕ್ಯೂರಿಟಿ ಡಿಪಾಸಿಟ್ ಕೂಡ ವಾಪಸ್ ಸಿಗುತ್ತೆ. ನಾವು ಯಾತ್ರಿ ನಿವಾಸ ಅನ್ನೋ ಕಡೆ ರೂಮ್ ಬುಕ್ ಮಾಡಿದ್ವಿ. ಆರುನೂರು ರೂಪಾಯಿ ಪರ್ ರೂಮು ಇತ್ತು. ನಮ್ಮ ರೂಮಲ್ಲಿ ಒಂದು ಮಾಸ್ಟರ್ ಬೆಡ್ಡು, ಕಬೋರ್ಡು ಮತ್ತು ವಾಶ್ರೂಮ್ ಇತ್ತು. ಡೀಸೆಂಟಾಗಿತ್ತು ರೂಮು. ಇದು ನಮ್ಮ ರೂಮ್ ಇರೋ ಬಿಲ್ಡಿಂಗಿಂದ ಕಾಣೋ ವ್ಯೂ.
ಇಲ್ಲಿ ರೀಸೆಂಟಾಗಿ ನೂರ ಎಂಟು ಅಡಿ ಎತ್ತರದ ಮಹದೇಶ್ವರನ ಸ್ಟ್ಯಾಚ್ಯೂವನ್ನು ಕಟ್ಟಿದ್ದಾರೆ. ಹುಲಿ ಮೇಲೆ ತ್ರಿಶೂಲವನ್ನು ಹಿಡಿದ ಕುಳಿತ ಮಾದಪ್ಪನ ಈ ಮೂರ್ತಿಯನ್ನು ನೋಡೋದೇ ಏನೋ ಒಂಥರ ಖುಷಿ. ದೇವಸ್ಥಾನಕ್ಕೆ ಬರೋದಕ್ಕೆ ತುಂಬ ದೂರ ಇರೋವಾಗಲೇ ಈ ಸ್ಟ್ಯಾಚ್ಯೂ ನಮಗೆ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮಾದಪ್ಪನ ಸನ್ನಿಧಿಯಲ್ಲಿ ಹಲವಾರು ರೀತಿಯ ಸೇವೆಗಳು ನಡೀತಾ ಇರುತ್ತೆ. ಉರುಳು ಸೇವೆ, ಮುಡಿ ಕೊಡೋದು, ಇನ್ನಿತರ ಸೇವೆಗಳು ಬೆಳಗ್ಗೆ ಸುಮಾರು ಆರು ಗಂಟೆಯಿಂದನೇ ಸ್ಟಾರ್ಟ್ ಆಗುತ್ತೆ. ನಾವು ಮುಡಿ ಕೊಟ್ಟು ಸ್ನಾನ ಮಾಡಿ ದರ್ಶನಕ್ಕೆ ಬಂದರೆ ತುಂಬ ದೊಡ್ಡ ಕ್ಯೂ ಆಗಿಬಿಟ್ಟಿತ್ತು. ನಾವು ಹೋಗಿರೋದು ಸಂಡೇ ಆಗಿದ್ರಿಂದ ತುಂಬ ರಶ್ ಇತ್ತು. ಸ್ಪೆಷಲ್ ಎಂಟ್ರಿ ಕೂಡ ಇರುತ್ತೆ ಇಲ್ಲಿ, ಬಟ್ ನಾವಿರೋದು ಸಾರ್ವಜನಿಕ ದರ್ಶನ ಕ್ಯೂನಲ್ಲಿ. ಎಂಟು ಮೂವತ್ತಕ್ಕೆ ಕ್ಯೂನಲ್ಲಿ ನಿಂತಿರೋರಿಗೆ ಹತ್ತು ನಲವತ್ತೈದಕ್ಕೆ ದೇವರ ದರ್ಶನ ಸಿಕ್ತು. ಹೀಗೆ ಕ್ಯೂನಲ್ಲಿ ನಿಂತಾಗ ನಮಗೆ ಕಂಡಿದ್ದೆ ಆರ್ ಸಿ ಬಿ ಫ್ಲಾಗ್ ಹಿಡಿದು ನಿಂತ ಫ್ಯಾನ್ ಒಬ್ಬರು. ಆರ್ ಸಿ ಬಿ ಕ್ರೇಜ್ ಇನ್ನೂ ಹಂಗೆ ಇದೆ ಗುರು. ಬಟ್ ಕ್ಯೂನಲ್ಲಿ ನಿಂತಾಗ ಕೆಲವಷ್ಟು ಜನ ಸಾಲನ್ನು ಮುರಿದು ಮಧ್ಯದಲ್ಲಿ ಹಾರಿ ನುಗ್ತಾ ಇದ್ರು. ದೇವ್ರ ದರ್ಶನ ಮಾಡೋದಕ್ಕೂ ಯಾಕೆ ಹಿಂಗೆ ಆಡ್ತಾರೆ ಅಂತ ಒಂದು ಸಣ್ಣ ಬೇಜಾರಾದರೂ ಮುದ್ದು ಮಾದಪ್ಪನ ದರ್ಶನ ಮಾಡಿದ ತಕ್ಷಣ ಮನಸ್ಸು ನೆಮ್ಮದಿಯಿಂದ ಉಘೇ ಮಾದಪ್ಪ ಅಂತು. ಅಂತೂ ಏಳು ಮಲೆಗಳ ಮಧ್ಯೆ ಕುಂತ ಮುದ್ದು ಮಾದಪ್ಪನ ದರ್ಶನ ಯಾವುದೇ ಅಡೆತಡೆ ಇಲ್ಲದೆ ಸರಾಗವಾಗಿ ಮುಗಿಸಿ ಮತ್ತೆ ನಮ್ಮ ಜರ್ನಿನ ಮುಂದುವರಿಸಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನೀವು ಯಾರೆಲ್ಲ ಈ ಸನ್ನಿಧಿಗೆ ಭೇಟಿ ನೀಡಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಈ ಪ್ಲೇಸ್ನ ನೋಡದೇ ಇರೋರು ಒಂದ್ಸಲ ಹೋಗಿ ದರ್ಶನ ಮಾಡಿ ಅಲ್ಲಿನ ದೈವಿಕತ್ವವನ್ನು ಅನುಭವಿಸಿ ಬನ್ನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳುತ್ತಾ ಹೋಗಿ ಬರ್ತೇನೆ. ಬಾಯ್.